ಕಾನಿಪ ಧ್ವನಿಯ ರಾಜ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ. ನೆಲಮಂಗಲದಲ್ಲಿ ನಡೆಯುವ 2ನೇ ರಾಜ್ಯ ಸಮ್ಮೇಳನದ ಲಾಂಛನ ರಿಲೀಸ್. ಮುಖ್ಯಮಂತ್ರಿಗಳ ಅಧೀನ ಕಾರ್ಯದರ್ಶಿ ಅಮೃತಯ್ಯ ವಿ ಕಾರಂಜಿಮಠ್ ಹಾಗೂ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಬಿಡುಗಡೆ. ದೇವನಹಳ್ಳಿಯ ಖಾಸಗಿ ರೆಸಾರ್ಟ್ನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಲಾಂಛನ ಬಿಡುಗಡೆ. ಮಾರ್ಚ್ 24ರಂದು ನೆಲಮಂಗಲದ ಎಂವಿಎಂ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುವಂತಹ ರಾಜ್ಯ ಸಮ್ಮೇಳನವನ್ನ ಯಶಸ್ವಿಗೊಳಿಸಬೇಕು ಅಂತ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಕರೆ. ಈ ಸಂದರ್ಭದಲ್ಲಿ ರಾಜ್ಯ ಮಾಧ್ಯಮ ಸಲಹೆಗಾರ ಜಗಳೂರು ಲಕ್ಷ್ಮಣರಾವ್, ರಾಜ್ಯ ಉಪಾಧ್ಯಕ್ಷ ವಾಸುದೇವ್ ಮೂರ್ತಿ, ಜಿಲ್ಲಾಧ್ಯಕ್ಷ ಭಾನುಪ್ರಕಾಶ್, ಉಪಾಧ್ಯಕ್ಷರು ಆದ ಚೌಡೇಗೌಡ ಸೀತಾರಾಮ್, ಪ್ರಧಾನ ಕಾರ್ಯದರ್ಶಿ ಬಿಕೆ ಮಹೇಶ್, ಕಾರ್ಯದರ್ಶಿ ರಾಧಾಕೃಷ್ಣ, ನೆಲಮಂಗಲ ತಾಲೂಕು ಅಧ್ಯಕ್ಷ ಗುರುಪ್ರಸಾದ್, ದೇವನಹಳ್ಳಿ ಅಧ್ಯಕ್ಷ ರಾಜು ಅಗಸ್ತ್ಯ, ಯಲಹಂಕ ಅಧ್ಯಕ್ಷ ಅರುಣ್ ಕುಮಾರ್ ಮತ್ತಿತರರು ಭಾಗಿಯಾಗಿದ್ದರು.
ನಮಗೆಲ್ಲ ಸಂತೋಷ ವಿಚಾರ. ಮತ್ತೆ ಇವತ್ತು ಅವ್ರನ್ನೇ ಇಲ್ಲಿ ಬರ ಮಾಡ್ಕೊಂಡಿರೋದು ಒಂದು ವಿಶೇಷ ಏನಂದ್ರೆ, ಇವತ್ತು ನಮ್ಮ ಒಂದು ರಾಜ್ಯ ಸಮ್ಮೇಳನದ ಲಾಂಛನ ಬಿಡುಗಡೆ ಏನಿದೆ ಅವ್ರ ಕೈಯಿಂದನೇ ಆಗ್ಬೇಕನ್ನೋ ಉದ್ದೇಶದಿಂದ ಇವತ್ತು ಅವ್ರನ್ನ ಕರೆಸಿದ್ದೀನಿ. ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮಗೋಸ್ಕರ ಮೀಸಲಿಟ್ಟು ಬಂದಿದ್ದಾರೆ. ಅದರ ನಂತರ ಉದ್ಘಾಟನೆ ನಂತರ ಅವರಿಂದ ಏನು ಇವತ್ತು ಲಾಂಛನ ಬಿಡುಗಡೆ ಇದೆ, ತದನಂತರ ಈ ಕುರಿತಂತೆ ಒಂದೆರಡು ಮಾತನ್ನು ಅವರು ಒಂದು ಆಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ರಾಜ್ಯದಲ್ಲಿ ಪ್ರಮುಖ ಇರೋಂಥ ಒಂದು 100 ಜನಕ್ಕೆ ಮಾತ್ರ ಇವತ್ತು ಆಹ್ವಾನ ಮಾಡಿದ್ದೀನಿ. ನನ್ನ ಆಹ್ವಾನಕ್ಕೆ ಮನ್ನಿಸಿ ಇವತ್ತು 100 ಜನ ಮೇಲ್ಪಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನನಗೆ ಅದು ಬಹಳಷ್ಟು ಸಂತೋಷ. ಯಾಕಪ್ಪ ಅಂದ್ರೆ ಸಂಘಟನೆ ಶುರುವಾಗಿ ಕೇವಲ 1.5 ವರ್ಷ ಆಯಿತು. ನಿರಂತರ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಬೆಳಗಾಂ ಹೋರಾಟ 2 ಸಲ ಆಯ್ತು, ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಆಯ್ತು, ಜೊತೆಗೆ 2 ರಾಜ್ಯ ಸಮ್ಮೇಳನ ಕಾರ್ಯಕ್ರಮಗಳಾಯ್ತು. ಇಷ್ಟು ಕಾರ್ಯಕ್ರಮದ ಮಧ್ಯೆನೂ ಪಾಪ ದೂರದ ಬೆಳಗಾಂ, ಬೀದರಿಂದ ಹಿಡ್ಕೊಂಡು, ಮೈಸೂರಿಂದ ಹಿಡ್ಕೊಂಡು, ಬಳ್ಳಾರಿ, ವಿಜಯನಗರದ ಹಿಡ್ಕೊಂಡು ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ. ಇವತ್ತು ತಾಲೂಕು ಅಧ್ಯಕ್ಷರು ಬಹಳಷ್ಟು ನನ್ನ ಮುಂದೆ ಕುಂತಿದ್ದಾರೆ. ಇಲ್ಲಿ ಏನ್ ನಾವು ಕೂತಿದ್ವಲ್ಲ, ಈ ಸ್ಥಾನಮಾನ ಖಂಡಿತ ನಮಗೆ ಮುಖ್ಯ ಅಲ್ಲ. ಎಲ್ಲರಿಗೂ ಭಾವನಾತ್ಮಕವಾಗಿ ನಿಮಗೂ ಈ ಸ್ಥಾನ ಇದ್ದಂಗೆ ಈ ಕಾಲ ಸ್ಥಳಾವಕಾಶ ಕಡಿಮೆ ಇರೋದ್ರಿಂದ ದಯಮಾಡಿ ಅನ್ಯತಾ ಭಾವಿಸಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗೋಣ ಅಂತ ಇವತ್ತು ನಾನು KUWJ ನಲ್ಲಿ 25 ವರ್ಷ ನಾನು ಅಲ್ಲಿ ಬಂದ್ರು ಇವತ್ತು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಅವರು ಮಾಡ್ತಾ ಇದ್ರು. ನಾನು ನೋಡಿದ್ದೀನಿ, ಸುಮಾರು ರಾಜ್ಯ ಕಾರ್ಯದರ್ಶಿಯಾಗಿ ಆ ಒಂದು ಸಂಘಟನೆ.